Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ವಿನಾಯಕನಿಗೆ ಕಡಲೆಕಾಳು ಹಾರವನ್ನು ಹಾಕಿ ಪೂಜೆ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನೀವು ನೆನೆಸಿದ ಕಡಲೆಕಾಳಲ್ಲಿ ಹಾರ ಮಾಡಿ ವಿಘ್ನೇಶ್ವರನಿಗೆ ಹಾಕಿ ಪೂಜೆ ಮಾಡೋದ್ರಿಂದ ನಿಮ್ಮ ವಿದ್ಯಾಭ್ಯಾಸ ಚೆನ್ನಾಗಾಗತ್ತೆ. ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗ್ತಾ ಇಲ್ಲ ಅನ್ನೋರು, ಹಾಗೆ ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು ಕಾರ್ಯ ಆಗಲಿ ಅಂತ ಅಂದ್ಕೊಂಡಿದ್ರೆ ಆ ಕಾರ್ಯ ತುಂಬ ಬೇಗನೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಕಡಲೆಕಾಳು ಹಾರವನ್ನು ಯಾವ ರೀತಿಯಾಗಿ ಮಾಡೋದು, ಹಾಗೆ ಪೂಜೆಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಕಡಲೆಕಾಳು ಹಾರ ಮಾಡೋದಕ್ಕೆ ಹಿಂದಿನ ರಾತ್ರಿಯೇ ನೀವು ಕಡಲೆಕಾಳನ್ನು ನೆನೆಸ್ಬೇಕು. ಕಪ್ಪು ಕಡಲೆಕಾಳಾಗಲಿ ಅಥವಾ ಬಿಳಿ ಕಡಲೆಕಾಳು, ಕಾಬೂಲ್ ಕಡಲೆಕಾಳು ಅಂತೀವಲ್ಲ, ಆ ಕಡಲೆಕಾಳನ್ನಾಗಲಿ ನೀವು ರಾತ್ರಿ ಇಡೀ ನೆನೆಸಿಟ್ಟು ಬೆಳಗ್ಗೆ ಸ್ನಾನ ಮಡಿಯಿಂದ ಸ್ನಾನ ಮಾಡಿ ಅನಂತರ ಕಡಲೆಕಾಳುಗಳನ್ನು ಇಪ್ಪತ್ತೊಂದು ಕಡಲೆಕಾಳು ತೊಗೋಬೇಕು. ಇಪ್ಪತ್ತೊಂದು ಕಡಲೆಕಾಳಾದರೂ ಆಗಲಿ ಅಥವಾ ನೀವು ದೇವಸ್ಥಾನಕ್ಕೆ ಕಡಲೆಕಾಳು ಹಾರ ಕೊಡ್ತಾಯಿದ್ದೀರಾ ಅಂದರೆ ನೂರ ಎಂಟಾಗಲಿ ಕಡಲೆಕಾಳನ್ನು ನೆನೆಸಿ ಆನಂತರ ನೀವು ಎರಡು ಎಳೆ ದಾರವನ್ನು ಮಾಡಿಕೊಂಡು ಬಿಳಿ ದಾರವನ್ನು ಸೂಜಿಯಿಂದ ಪೋಣಿಸ್ಬೇಕಾಗತ್ತೆ. ಇಪ್ಪತ್ತೊಂದು ಕಡಲೆಕಾಳು ಹಾಕಿದ್ರೆ ಸಾಕು ಮನೆ ದೇವರಿಗೆ. ಅಥವಾ ನೀವು ದೇವಸ್ಥಾನಕ್ಕೆ ಕೊಡ್ತಾಯಿದ್ದೀರಾ ಅಂತಂದರೆ ನೂರ ಎಂಟು ಕಡಲೆಕಾಳನ್ನು ಏರಿಸಿ ಅಲ್ಲಿ ಒಂದು ಸರಳವಾಗಿ ಒಂದು ಹಾರವನ್ನು ತಯಾರು ಮಾಡ್ಕೊಳ್ಳಿ. ತುಂಬ ಸುಲಭ. ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕಂದರೆ ಎಲ್ಲರಿಗೂ ಗೊತ್ತಿರುತ್ತಲ್ವ ಅದು ಏರಿಸೋದು ಯಾವ ರೀತಿ ಅಂತ, ಅದನ್ನೇನು ಎಕ್ಸ್ಪ್ಲೇನ್ ಮಾಡುವಂಥ ಅವಶ್ಯಕತೆ ಇಲ್ಲ ಅನಿಸ್ತು. ಹಾಗಾಗಿ ಇವಾಗ ಕಡಲೆಕಾಳು ಹಾರ ರೆಡಿಯಾಗಿದೆ. ಇನ್ನು ಪೂಜೆಯನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲೊಂದು ಟೇಬಲ್ ಮೇಲೆ ಒಂದು ಪೀ ಒಂದು ವಸ್ತ್ರವನ್ನು ಹಾಸಿ, ಕೆಂಪು ವಸ್ತ್ರವನ್ನು ಅದ್ರ ಮೇಲೆ ಗಣಪತಿ ಫೋಟೋ ಆಗಲಿ ವಿಗ್ರಹ ಆಗಲಿ ಇಟ್ಕೊಳ್ಳಿ. ಆನಂತರ ನೀವು ಮಾಡಿರುವಂಥ ಕಡಲೆಕಾಳು ಹಾರವನ್ನು ಹಾಕಿ ಕೆಂಪು ಹೂಗಳಿಂದ ಅಲಂಕಾರ ಮಾಡಿ. ನಮ್ಮನೆಯಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಗಣಪತಿ ಫೋಟೋ ಸಪ್ರೇಟಾಗಿ ಇಲ್ಲ, ಶಿವ ಪಾರ್ವತಿ ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ಜೊತೆಗಿರುವಂಥ ಗಣಪತಿ ಫೋಟೋ ಇದೆ. ಅದಕ್ಕೇ ನಾನು ಹೂಗಳಿಂದ ಅಲಂಕಾರ ಮಾಡ್ತಾಯಿದ್ದೀನಿ ಎಲ್ಲ ದೇವ್ರುಗಳಿಗೂ. ಆನಂತರ ಇವಾಗ ದೀಪಗಳನ್ನ ಇಟ್ಕೋತಾ ಇದ್ದೀನಿ. ದೀಪಗಳಿಗೂ ಸಹ ಹೂಗಳನ್ನು ಇಟ್ಟು ಅಲಂಕಾರ ಮಾಡೋಣ. ಆನಂತರ ನೈವೇದ್ಯಕ್ಕೆ ನಾನು ಹಣ್ಣನ್ನು ಇಟ್ಟಿದ್ದೀನಿ, ದ್ರಾಕ್ಷಿ. ದೀಪಗಳಿಗೆಲ್ಲ ಹೂವನ್ನು ಇಟ್ಕೊಂಡು ದೀಪಕ್ಕೆ ಅಂದರೆ ಪೂಜೆಗೆ ಹಣಿ ಮಾಡ್ತಾಯಿದ್ದೀನಿ. ಗಣಪತಿಗೆ ಕೆಂಪು ಹೂಗಳಂದರೆ ತುಂಬಾ ಪ್ರೀತಿ, ಹಾಗಾಗಿ ಕೆಂಪು ಹೂಗಳನ್ನು ಕೆಂಪು ಅಕ್ಷತೆಯನ್ನು ಪೂಜೆಗೆ ಬಳಸಿ ತುಂಬಾ ಒಳ್ಳೆಯದು. ಇವಾಗ ದೀಪಗಳನ್ನ ಹಚ್ಕೊಂಡು ಪೂಜೆ ಶುರು ಮಾಡೋಣ. ನೀವೇನು ಅದೇ ಹೂವು ಆಗಬೇಕು ಇದೇ ಹೂವು ಆಗಬೇಕನ್ನೋ ಅವಶ್ಯಕತೆ ಇಲ್ಲ. ನೋಡಿ, ನಾನಿವತ್ತು ಮನೆಯಲ್ಲೇ ಬಿಟ್ಟಿರುವಂಥ ಹೂಗಳನ್ನು ದೇವ್ರ ಪೂಜೆಗೆ ಬಳಸಿದ್ದೀನಿ. ಯಾವ ಹೂವಿದ್ರೂ ಪರವಾಗಿಲ್ಲ.
ಮನಸ್ಸು ಶುದ್ಧವಾಗಿರಬೇಕಷ್ಟೇ ಪೂಜೆ ಮಾಡೋದಕ್ಕೆ. ಇವಾಗ ಒಂದು ಪಂಚಪಾತ್ರೆ ಉದ್ಧರಣೆಯಲ್ಲಿ ನೀರು ಸಹ ಇಟ್ಕೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ಒಂದು ಗ್ಲಾಸಲ್ಲಾಗಲಿ ಅಥವಾ ಪಂಚಪಾತ್ರೆ ಉದ್ಧರಣೆಯಲ್ಲಿ ನೀರನ್ನು ಇಟ್ಟಿರಬೇಕು ಯಾವುದೇ ಪೂಜೆಯಲ್ಲಾಗಲೂ. ಇವಾಗ ಗರಿಕೆಯಿಂದ ಅರ್ಚನೆ ಮಾಡ್ತಾಯಿದ್ದೀನಿ. ಗಣಪತಿಯ ಅಷ್ಟೋತ್ತರಗಳನ್ನು ಹೇಳ್ಕೊಂಡು ಗರಿಕೆಯಿಂದ ಆಗಲಿ ಅಥವಾ ಅಕ್ಷತೆಯಿಂದ ಆಗಲಿ ನೀವು ಅರ್ಚನೆಯನ್ನು ಮಾಡ್ಕೊಳ್ಳಿ. ನಿಮಗೆ ಸಿಕ್ಕಿದ್ರೆ ಎಕ್ಕದ ಹೂವು ಅಥವಾ ಈ ತುಂಬೆ ಹೂವು, ಬಿಲ್ಪತ್ರೆ ಈ ರೀತಿ ಹೂಗಳನ್ನು ಬಳಸಿ ನೀವು ಪೂಜೆಯನ್ನು ಮಾಡಿ, ತುಂಬ ಒಳ್ಳೆಯದು.
ಕಣಗಿಲೆ ಹೂವು.
ಅದ್ಯಾವುದು ಸಿಕ್ಕದೇ ಇದ್ರೂ ಪರವಾಗಿಲ್ಲ, ಗರಿಕೆ ಸಿಕ್ಕಿದ್ರೆ ಅದರಿಂದನೇ ಪೂಜೆ ಮಾಡಿ, ಗಣಪತಿ ಸಂತೃಪ್ತನಾಗ್ತಾರೆ. ಇವಾಗ ಆ ಧೂಪ ಮಾಡ್ತಾಯಿದ್ದೀನಿ, ಅಗರಬತ್ತಿ ಹಚ್ಕೊಂಡು. ಧೂಪ ಆದ ನಂತರ ಇವಾಗ ನೈವೇದ್ಯವನ್ನು ಮಾಡೋಣ. ಸರಳವಾಗಿ ಮನೆಯಲ್ಲಿ ಏನು ಹಣ್ಣಿರುತ್ತೋ ಅಥವಾ ಒಂದು ಸಕ್ ಕಲ್ ಸಕ್ಕರೆ ಆಗಲಿ, ಒಂದು ಬೆಲ್ಲದ ಚೂರಾಗಲಿ, ಒಂದು ಕೊಬ್ಬರಿ ಆಗಲಿ, ಯಾವುದನ್ನಾದರೂ ನೀವು ಇಟ್ಬಿಟ್ಟು ನೈವೇದ್ಯವನ್ನು ಮಾಡ್ಬೋದು. ಇದೇ ಅದೇ ಅಂತ ಏನಿಲ್ಲ ಗಣಪತಿಗೆ. ಇವಾಗ ನೈವೇದ್ಯ ಕೂಡ ಆಗಿದೆ. ಕರ್ಪೂರನ ಹಚ್ಕೊಂಡು ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ಸರಳವಾಗಿ ಮಾಡುವಂಥ ಪೂಜೆ. ಸಂಕಷ್ಟ ಚತುರ್ಥಿ ದಿನವೂ ಕೂಡ ನೀವು ಕಡಲೆಕಾಳು ಹಾರ ಮಾಡಿ ಹಾಕಿ ಪೂಜೆ ಮಾಡ್ಬೋದು. ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ಮನೆಯಲ್ಲೇ ಕಡಲೆಕಾಳು ಹಾರವನ್ನು ಹಾಕಿರ್ತೀರಲ್ಲ, ಆ ಕಡಲೆಕಾಳು ಹಾರವನ್ನು ಏನು ಮಾಡಬೇಕು ಅಂತ ಕೇಳ್ತೀರಲ್ವ, ಆ ಪೂಜೆ ಎಲ್ಲ ಮುಗಿದ್ಮೇಲೆ ಆ ಕಡಲೆಕಾಳು ಹಾರದಿಂದ ಕಡಲೆಕಾಳುಗಳನ್ನೆಲ್ಲ ತೆಗೆದು ಮನೆಯಲ್ಲಿರೋರೆಲ್ಲ ಪ್ರಸಾದದ ರೀತಿಯಲ್ಲಿ ಸೇವಿಸ್ಬೋದು. ನೆನೆಸಿರುವಂಥ ಕಡಲೆಕಾಳು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮನೆಯಲ್ಲಿ ಯಾರೂ ತಿನ್ನಲ್ಲ ಅನ್ನೋರು ಒಂದು ಮಣ್ಣಲ್ಲಿ ಹಾಕ್ಬಿಡಿ ಅಥವಾ ಗಿಡದ ಕೆಳಗಡೆ ಹಾಕಿದ್ರೂ ಆಯಿತು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕಡಲೆಕಾಳು ಹಾರವನ್ನು ಹಾಕಿ ಪೂಜೆ ಮಾಡೋದ್ರಿಂದ ಏನೇನು ಲಾಭಗಳಿದೆ, ಹಾಗೆ ಯಾವ ರೀತಿ ಪೂಜೆ ಮಾಡೋದು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.